ಆದರೆ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ನಾನು ಮೊದಲೇ ನಿನಗೆ ಹೇಳಿದ್ದೆ ಖಾಂಡವವನವನ್ನು ಸುಡು ಸುಡು ಅಂತ, ನೀನು ಸುಡಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಗ್ನಿ ಹೇಳ್ತಾನೆ, ಹೌದು ಬ್ರಹ್ಮದೇವರೇ, ನಾನು ಸುಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ. ಯಾಕೆ ಅಂತ ಹೇಳಿದ್ರೆ ತುಂಬ ದೈತ್ಯರಿದ್ದಾರೆ ಅಂತ. ದೈತ್ಯ ದಾನವರೆಲ್ಲ ತುಂಬ ಜನ ಅಲ್ಲಿದ್ದಾರೆ, ಅವರು ಕೀಟ್ಲೆ ಕೊಡ್ತಾರೆ ಅಲ್ಲಿದ್ದು, ಅದಕ್ಕೋಸ್ಕರ ಸುಡು ಅಂತ ಚತುರ್ಮುಖ ಬ್ರಹ್ಮದೇವರು ಹೇಳಿದರು. ಅಗ್ನಿ ಸುಡ್ಲಿಕ್ಕೇನೋ ಬಂದಿದ್ದಂತೆ. ಇವನು ಯಾವಾಗ ಬೆಂಕಿ ಅಂದರೆ ಕಾಳ್ಗಿಚ್ಚು ಹೊತ್ಕೊಳ್ತದೆ, ಹೊತ್ಕೊಂಡು ಬಗ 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 ಬಗರಿಬೇಕಾದ್ರೆ ಇಂದ್ರ ಮೇಲಿನಿಂದ ಮಳೆ ಸುರಿಸಿಬಿಡ್ತಾನಂತೆ, ಎಲ್ಲ ಆರೋಗ್ತದಂತೆ. ಕಾರಣ ಏನಂತ ಹೇಳಿದ್ರೆ ಇಂದ್ರನ ಸ್ನೇಹಿತ ತಕ್ಷಕ ಅಲ್ಲಿದ್ದಾನೆ, ತಕ್ಷಕನಿಗೆ ಏನಾದರೂ ಆಗತ್ತೆ ಅಂತ. ಒಂದು ಪಕ್ಷ ಇಂದ್ರ ಮಳೆ ಸುರಿಸದೇ ಇದ್ದ ಪಕ್ಷದಲ್ಲಿ ಜನಗಳು ನೀರು ತೊಗೊಂಬಂದು ಹಾಕ್ತಾರಂತೆ. <laughs> ಅಗ್ನಿ ಹೇಳ್ತಾನೆ, ಜನ ಬೆಂಕಿ ಹತ್ಕೊಂಡಿದ್ದು ನೋಡಿ, ಕಾಳ್ಗೀಚು ಹತ್ಕೊಂಡಿದ್ದು ನೋಡಿ ತಾವು ಸಿಕ್ಕಾಪಟ್ಟ ನೀರು ತಂದು ಹಾಕಿ ಅಗ್ನಿಯೆಲ್ಲ ನಂದಿಸಿಬಿಡ್ತಾರೆ. ಅಥವಾ ಅನೇಕ ಹೆಡೆಯ ಸರ್ಪಗಳಿದೆಯಂತೆ ಅಲ್ಲಿ, ಅವುಗಳೇನು ಮಾಡ್ತೇವೆ ಅಂದರೆ ತಮ್ಮ ಬಾಯಿಯಿಂದ ನೀರನ್ನು ಉಗುಳಿ ಆರಿಸಿಬಿಡ್ತವಂತೆ. ಅಂದರೆ ತಕ್ಷಕನ ಕಡೆಯವೆಲ್ಲ ಇದ್ದಾವೆ. ಹೀಗಾಗಿ ನನಗೆ ಅದನ್ನು ಸುಡ್ಲಿಕ್ಕಾಗ್ತಾ ಇಲ್ಲ ಖಾಂಡವವನವನ್ನು. ವಿಶೇಷವಾಗಿ ಇಂದ್ರ ಅದನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ತಕ್ಷಕನಿಗೋಸ್ಕರ. ನಾನು ಯಾವಾಗ ಪ್ರಯತ್ನ ಪಟ್ಟರೂ ಕೂಡ ಇಂದ್ರ ತಡೆ ಒಡ್ತಾ ಇದ್ದಾನೆ ಅಂತ ಹೇಳಿದಾಗ ಚತುರ್ಮುಖ ಬ್ರಹ್ಮದೇವರು ಹೇಳ್ತಾರೆ, ನೋಡಿ ಇವಾಗ ಒಂದು ನಿನಗೆ ಅವಕಾಶ ಇದೆ. ಏನು ಅಂತ ಹೇಳಿದರೆ, ಈಗ ಆ ಇಂದ್ರನೇ ಅರ್ಜುನನಾಗಿ ಬಂದಿದ್ದಾನೆ. ಅಂದರೆ ನರನಾರಾಯಣರೇ ಈಗ ಕೃಷ್ಣಾರ್ಜುನರಾಗಿ ಬಂದಿದ್ದಾರೆ. ಇವಾಗ ನೀನು ಅವ್ರ ಕಾಲು ಹಿಡಿದೆ ಅಂತ ಹೇಳಿದರೆ, ಅವರನ್ನು ಆಶ್ರಯಿಸಿದೆ ಅಂತ ಹೇಳಿದರೆ ಖಾಂಡವವನವನ್ನು ಖಂಡಿತವಾಗಿ ನಿನಗೆ ಸುಡ್ಲಿಕ್ಕೆ ಸಾಧ್ಯ ಉಂಟು. ಇದು ಉಪಾಯವನ್ನು ಹೇಳಿದರು. ಕಾರಣ ಏನಂತ ಹೇಳಿದರೆ, ನೀನು ಅರ್ಜುನನನ್ನು ಆಶ್ರಯಿಸಿದೆ ಅಂದರೆ ಅರ್ಜುನ ಬೇರೆ ಅಲ್ಲ, ಇಂದ್ರ ಬೇರೆ ಅಲ್ಲ. ಒಂದೊಮ್ಮೆ ಅರ್ಜುನ ಮಾತು ಕೊಟ್ಟ ಅಂದರೆ ನಾನು ನಿನಗೆ ಅನ್ನ ಕೊಡ್ತೇನೆ ಅಂತ ಹೇಳಿದರೆ ಇಂದ್ರ ವಿರೋಧ ಮಾಡಲಿಕ್ಕಾಗೋಲ್ಲ. ಯಾಕಂದರೆ ತಾನೇ ಅಲ್ವ ಇವನು, <laughs> ಅದಕ್ಕೆ ತಾನು ಮತ್ತು ಕೊಟ್ಟ ಮೇಲೆ ಅದನ್ನು ನಿಲ್ಲಿಸ್ಲಿಕ್ಕಾಗೋಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ಒಂದೊಮ್ಮೆ ಏನಾಗಿರ್ತದೆ ಅಂತ ಹೇಳಿದರೆ, ಸಣ್ಣ ಸಣ್ಣ ದೇವತೆಗಳಿಗೆ ತಾವಿಲ್ಲಿ ಬಂದಾಗಲೂ ಕೂಡ ನಾವು ಯಾವ ದೇವತೆಯಿಂದ ಮರೆದೋಗ್ಬಿಟ್ಟಿರ್ತದೆ ಅವರಿಗೆ. ಇವಾಗ ಕೃಷ್ಣನಿಗಾದರೂ ನಾನು ಸರ್ವೋತ್ತಮನಾದ ಭಗವಂತ ಅನ್ನೋದು ಯಾವಾಗಲೂ ಗೊತ್ತಿರುತ್ತೆ, ಆದರೆ ಅರ್ಜುನನಿಗಾಗಲ್ಲ. ಅರ್ಜುನನಿಗೆ ನಾನು ಇಂದ್ರನ ಅವತಾರ ಅಂತ ಹೇಳೋದು ಗೊತ್ತಿರೋಲ್ಲ ಅವನಿಗೆ. ಇಲ್ಲಿಗೆ ಬಂದಾಗ ಇಂದ್ರನಿಗೆ ಗೊತ್ತಿದೆ ನಾನೇ ಇದು ಅಂತ, ಅರ್ಜುನ ನಾನೇ ಅಂತ, ಆದರೆ ಅರ್ಜುನನಿಗೆ ಗೊತ್ತಿಲ್ಲ. ಅದರಿಂದಾಗಿ ಒಂದೊಮ್ಮೆ ಇಂದ್ರ ಏನಾದರೂ ವಿರೋಧ ಮಾಡಿದರೂ ಕೂಡ ಅರ್ಜುನನಿಗೆ ಪಕ್ಕದಲ್ಲಿ ಕೃಷ್ಣ ಇದ್ದಾನೆ, ಕೃಷ್ಣ ಹೇಗಾದರೂ ಸಂಭಾಳಿಸ್ತಾನೆ. ಈ ರೀತಿ ನೋಡಿ ಇದೊಂದು ಒಳ್ಳೆಯ ಅವಕಾಶ ಇದೆ, ಅದಕ್ಕೆ ಹೋಗಿ ನೀನು ಆ ಕೃಷ್ಣಾರ್ಜುನರನ್ನು ಹೇಗಾದರೂ ಶರಣು ಹೊಂದು ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಅಗ್ನಿ ತಾನು ಕೃಷ್ಣಾರ್ಜುನರ ಹತ್ರ ಬಂದಿದ್ದಾನೆ. ಇಲ್ಲಿ ಅವರು ಖಾಂಡವ ವನದಲ್ಲೇ ಇದ್ದಾಗ ಬಂದು ಈ ರೀತಿ ಅನ್ನವನ್ನು ಕೇಳಿದ, ನನಗೆ ಈ ಅನ್ನವನ್ನು ಕೊಡಬೇಕು ಅಂತ. ಅದಕ್ಕೆ ಅರ್ಜುನ ಹೇಳ್ತಾನೆ, ನೋಡು ನಾವೇನೋ ಕೊಡ್ತೇವೆ ಅಂತ ಮಾತು ಕೊಡ್ತೇವೆ, ಆದರೆ ನನಗೆ ಇವಾಗ ಇಲ್ಲಿಂದ ಯಾಕಂತ ಹೇಳಿದರೆ ಖಾಂಡವವನ್ನು ಸುಡಬೇಕು ಅಂದರೆ 12 ಯೋಜನ ವಿಸ್ತೀರ್ಣ, 12 ಯೋಜನ ವಿಸ್ತೀರ್ಣದ ಸುತ್ತ ಕಾಡನ್ನು ಸುಟ್ಟು ಭಸ್ಮ ಮಾಡಬೇಕು. ಎಷ್ಟರ ಮಟ್ಟಿಗೆ ಹೇಳ್ತಾನೆ ಅಂತ ಹೇಳಿದರೆ ಒಂದು ಪಕ್ಷಿಯು ಕೂಡ ಹಾರ್ಕೊಂಡು ಹೋಗ್ಲಿಕ್ಕಿಲ್ವಂತೆ. ಒಂದು ಪಕ್ಷಿ ಆಗಲಿ ಒಂದು ಪ್ರಾಣಿ ಆಗಲಿ ಯಾವುದು ತಪ್ಪಿಸ್ಕೊಂಡು ಹೋಗಬಾರ್ದು, ಎಲ್ಲವನ್ನು ನಾನು ನುಂಗಬೇಕು.
ಆ ರೀತಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಅರ್ಜುನ ಹೇಳ್ತಾನೆ, ನೋಡಪ್ಪ, ನನ್ನ ಹತ್ರ ಅದಕ್ಕೆ ಬೇಕಾದ ಧನುಸ್ಸಿಲ್ಲ ಅಗ್ನಿದೇವ, ಅಂಥ ಧನುಸ್ಸಾಗಲಿ ಅಂಥ ರಥ ಆಗಲಿ ನನ್ನ ಹತ್ರ ಇಲ್ಲ. ಯಾಕಂತ ಹೇಳಿದರೆ ಆ ರಥದಲ್ಲಿ ಎಲ್ಲಿಂದ ಪ್ರಾಣಿಗಳು ಹೋಗಲಿಕ್ಕೂ ಕೂಡಲೇ ಅಲ್ಲಿ ಹೋಗಿ ಅವುಗಳನ್ನು ನಾನು ಒಳಗೆ ಕಳಿಸ್ಬೇಕು ಅಥವಾ ನಾಶ ಮಾಡಬೇಕು. ನನಗೆ ಅಂಥದ್ದು ನನ್ನ ಹತ್ರ ಏನಿಲ್ಲ. ನೀನು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡ್ತೀಯ ಅಂತಾದರೆ ಖಂಡಿತವಾಗಿ ಖಾಂಡವದನ ಇದು ವನ ಏನಿದೆ ಅದರ ನಿನಗೆ ಕೊಡ್ತೇನೆ ನಾನು ಅಂತ ಅರ್ಜುನ ಹೇಳ್ತಾನೆ. ಅದನ್ನು ಕೇಳಿ ಅಗ್ನಿ ಒಪ್ಪಿಕೊಂಡ, ಆಯಿತು ಅಂತ. ಆಯಿತು ಅಂತ ಒಪ್ಪಿ ಕೂಡಲೇ ವರುಣನ ಹತ್ರ ಹೋಗ್ತಾನೆ ನೋಡಿ ಅಗ್ನಿ. ವರುಣನ ಹತ್ರ ಹೋಗಿ ವರುಣನಿಗೆ ಹೇಳ್ತಾನೆ, ನೋಡು ವರುಣ, ನಿನ್ನ ಬಳಿ ಇರುವಂತಹ ಧನುಸ್ಸನ್ನು ಕೊಡು ನನಗೆ ಅಂತ. ವರುಣ ಸಂತೋಷದಿಂದ ಒಪ್ಪಿಕೊಂಡ. ಹಾಗೆ ವರುಣ ಒಂದು ರಥ ಇತ್ತು, ಆ ರಥವನ್ನು ಕೊಡು ಅಂತ ಹೇಳ್ತಾನೆ. ಆ ರಥವನ್ನು ತಗೊಂಬರ್ತಾನೆ. ವರುಣನಿಂದ ರಥವನ್ನು, ಧನುಸ್ಸನ್ನು, ಬತ್ತಳಿಕೆಯನ್ನು ಇದನ್ನೆಲ್ಲ ತಗೊಂಬರ್ತಾನೆ. ತಗೊಂಬಂದು ಅರ್ಜುನನಿಗೆ ಕೊಡ್ತಾನೆ. ಆ ಧನುಸ್ಸೇ ಗಾಂಡೀವ ಧನುಸ್ಸು. ಇದರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ನಿಜವಾಗ್ಲೂ ಕೂಡ ಈ ಗಾಂಡೀವ ಧನುಸ್ಸು ಚತುರ್ಮುಖ ಬ್ರಹ್ಮದೇವರ ಕೈಯಲ್ಲಿರುವ ಧನುಸ್ಸದು. ಮುಂದೆ ಚತುರ್ಮುಖ ಬ್ರಹ್ಮದೇವರು ಸೃಷ್ಟಿಯನ್ನು ಮಾತ್ರ ಮಾಡುವುದಲ್ಲ, ಕಡೆಗೆ ಸಂಹಾರ ಮಾಡುವುದು ಚತುರ್ಮುಖ ಬ್ರಹ್ಮದೇವರು. ಶಿವ ಒಂದು ಹಂತದಲ್ಲಿ ಸಂಹಾರ ಮಾಡ್ತಾನೆ, ಸಂಹಾರಕನಾಗ್ತಾನೆ. ಆದರೆ ನಂತರದ ಹಂತದಲ್ಲಿ ಸಂಹಾರ ಮಾಡುವನಾನು ಅಂದರೆ ಚತುರ್ಮುಖ ಬ್ರಹ್ಮ, ಕಡೆಗೆ ಸಂಹಾರ ಮಾಡುವನಾನು ಅಂದರೆ ವಿಷ್ಣು. ಇದೆಲ್ಲ ಪುರಾಣಗಳಲ್ಲಿ ಹೇಳಿರುವಂಥದ್ದು. ಆ ಸಂಹಾರಕ್ಕೋಸ್ಕರ ಬಳಸುವ ಧನುಸ್ಸಿದಂತೆ ಈ ಗಾಂಡೀವ ಧನುಸ್ಸಂತೆ. ಇದೇ ಗಾಂಡೀವ ಧನುಸ್ಸಿದ ಒಂದು ಅಂಶ ಶಿವನ ಹತ್ರ ಇದೆಯಂತೆ, ಮತ್ತೊಂದು ಅಂಶ ಇಂದ್ರನ ಹತ್ರ ಇದೆಯಂತೆ ಈ ಗಾಂಡೀವ ಧನುಸ್ಸಿರಂತ. ಮತ್ತೇನು ಅಂದರೆ ಸಾಮಾನ್ಯರಿಗೆ ಎತ್ತಲಿಕ್ಕೂ ಆಗಲ್ವಂತೆ ಆ ಧನುಸ್ಸನ್ನು, ಅಷ್ಟು ಭಾರವಾದ ಧನುಸ್ಸಂತೆ ಅದು, ಎತ್ತಲಿಕ್ಕೆ ಆಗೋಲ್ಲ ಅದನ್ನು. ಮತ್ತು ಯಾರಾದರೂ ಎತ್ತುತ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಚತುರ್ಮುಖ ಬ್ರಹ್ಮನ ವರ ಇರಬೇಕು. ವರ ಇದ್ದರೆ ಮಾತ್ರ ಗಾಂಡೀವ ಧನುಸ್ಸನ್ನು ಎತ್ತಲಿಕ್ಕಾಗತ್ತಂತೆ. ಅಂಥ ಧನುಸ್ಸು ಸರ್ವಶಸ್ತ್ರೇರನಾದೃಶ್ಯಂ, ಯಾವ ಶಸ್ತ್ರದಿಂದಲೂ ಕೂಡ ಇದನ್ನು ಮುರಿಲಿಕ್ಕಾಗಲ್ವಂತೆ ನೋಡಿ. ಈ ಗಾಂಡೀವ ಧನುಸ್ಸು ಎಂಥದ್ದು ಅಂತ ಹೇಳಿದರೆ ಏನು ಮಾಡಿದರೆ ಇದನ್ನು ಮುರಿಲಿಕ್ಕಾಗಲ್ವಂತೆ, ಅಂಥ ಧನುಸ್ಸಂತೆ ಅದು ಗಾಂಡೀವ ಧನುಸ್ಸು. ಸರ್ವಶಸ್ತ್ರ ಪ್ರಮಾಥಿನಂ. ಆದರೆ ಈ ಗಾಂಡೀವ ಧನುಸ್ಸು ಮಾತ್ರ ಎಂಥ ಶಸ್ತ್ರವನ್ನು ಮುರಿದು ಹಾಕ್ತದಂತೆ. ಇದಕ್ಕೆ ಅಸಾಧ್ಯ ಅಂತ ಯಾವುದಿಲ್ವಂತೆ. ಅಂತ ಅಂದರೆ ಇದರಿಂದ ಬಿಡುವ ಬಾಣ ಏನಿದೆ ಏನನ್ನು ಬೇಕಾದರೂ ತುಂಡು ಮಾಡ್ತದಂತ ಆ ಸಾಮರ್ಥ್ಯ ಇದೆ ಅಂತೆ ಈ ಗಾಂಡೀವ ಧನುಸ್ಸಿಗೆ. ಸರ್ವಾಯುಧ ಮನ ಮಹಾಮಾತ್ರಂ, ಎಲ್ಲ ಆಯುಧಗಳಿಗಿಂತಲೂ ಕೂಡ ಶ್ರೇಷ್ಠವಾದ ಆಯುಧ ಇದು. ಎಲ್ಲಿವರೆಗೆ ಅಂದರೆ ಉಳಿದ ಲಕ್ಷ ಲಕ್ಷ ಅಸ್ತ್ರಶಸ್ತ್ರಗಳನ್ನು ಎಲ್ಲ ಆಯುಧಗಳನ್ನು ಸೇರಿಸಿದರೂ ಈ ಒಂದು ಗಾಂಡೀವ ಧನುಸ್ಸಿಗೆ ಸರಿಯಾಗಲ್ವಂತೆ. ಇಷ್ಟಾದರೂ ಈ ಗಾಂಡೀವ ಧನುಸ್ಸೇನಿದೆ ಅದು ಧರಿಸಲಿಕ್ಕೆ ಈಸಿ ಅಂತ ಹೇಳಿದರೆ ಅದರಲ್ಲಿ ಏನು ಕಷ್ಟ ಇಲ್ಲ, ಅದನ್ನು ಹಿಡ್ಕೊಳ್ಳಿಕ್ಕೆಲ್ಲ ಚೆನ್ನಾಗಿ ಗ್ರಿಪ್ ಚೆನ್ನಾಗಿದೆ ಅದರಲ್ಲಿ ಆ ಗಾಂಡೀವ ಧನುಸ್ಸಿನಲ್ಲಿ. ಅಷ್ಟು ಮಾತ್ರ ಅಲ್ಲ, ನೋಡಲಿ ಅದರಲ್ಲಿ ಯಾವುದೇ ಒಂದು ಊನತೆ ಇಲ್ವಂತೆ. ಅಂದರೆ ಎಲ್ಲೋ ಒಂಚೂರು ಗಾಯ ಇರುವುದು ಹಾಗೆಲ್ಲ ಎಲ್ಲೋ ಇಲ್ವಂತೆ, ಪರ್ಫೆಕ್ಟಾಗಿ ಮಾಡಲ್ಪಟ್ಟಿದೆಯಂತೆ. ಅದರ ಹಗ್ಗ ಏನಿದೆ ಅದರ ಹಗ್ಗ ಮಿಂಚಿನಾಗೆ ಮಿಂಚುತ್ತಾ ಇರ್ತದಂತೆ. ಅದು ಆ ಗಾಂಡೀವ ಧನುಸ್ಸಿನ ಹಗ್ಗ. ಅಷ್ಟು ಮಾತ್ರ ಅಲ್ಲ, ಅದನ್ನು ಕಟ್ಟಿದ್ರೆ ಉಂಟಲ್ವ, ಕಟ್ಟಿದರೆ ಅದು ಅಭೇದ್ಯ ಅಂತೆ, ಅದು ತುಂಡು ಮಾಡಲಿಕ್ಕಾಗಲ್ವಂತೆ. ಎಷ್ಟರ ಮಟ್ಟಿಗೆ ಅಂದರೆ ಯಾರಾದರೂ ಒಂದೊಮ್ಮೆ ತುಂಡು ಮಾಡಿದರು ಅಂತ ಹೇಳಿದರೆ ಆ ಗಾಂಡೀವ ಧನುಸ್ಸನ್ನು ಕೂಡಲೇ ಇನ್ನೊಂದು ಹಗ್ಗ ರೆಡಿಯಾಗಿರ್ತದಂತೆ. ಉಳಿದ ಧನುಸ್ಸುಗಳಲ್ಲಿ ಹೇಗಂತ ಹೇಳಿದರೆ ಹಗ್ಗ ತುಂಡು ಮಾಡಿದರೆ ಹೋಯಿತು, ಆ ಧನುಸ್ಸಿನ ಕತೆ ಮುರಿದು. ಇಲ್ಲ, ಹಾಗಲ್ಲ, ಒಂದು ಹಗ್ಗ ಮುರಿತು ಅಂತ ಹೇಳಿದ್ರೆ ಇನ್ನೊಂದು ಹಗ್ಗ ರೆಡಿಯಾಗಿ ಅಲ್ಲಿ ಜಾಯಿಂಟ್ ಆಗಿರ್ತದಂತೆ. ಈ ರೀತಿ ಅಭೇದ್ಯವಾದಂತಹ ಧನುಸ್ಸಿದು ಈ ಗಾಂಡೀವ ಧನುಸ್ಸು. ಆ ಗಾಂಡೀವ ಧನುಸ್ಸನ್ನು ಇಂದ್ರ ತಾನು ಪಡೆದ, ಈ ಅರ್ಜುನ ತಾನು ಪಡೆದನಂತೆ. ಅಷ್ಟು ಮಾತ್ರ ಅಲ್ಲ, ಅಕ್ಷಯವಾದ ಬತ್ತಳಿಕೆಯನ್ನು ಕೊಟ್ಟನಂತೆ ಅಗ್ನಿ. ಅಂದರೆ ಆ ಬತ್ತಳಿಕೆಯಲ್ಲಿ ಭಾಳ ಖಾಲಿ ಆಗೋದು ಅಂತಿಲ್ಲ, ಅಂತಹ ಬತ್ತಳಿಕೆಯನ್ನು ಕೊಟ್ಟನಂತೆ. ಅಷ್ಟು ಮಾತ್ರ ಅಲ್ಲ, ದೇವಗಂಧರ್ವ ಋಷಿಭಿ ಪೂಜಿತಂ ಶಾಶ್ವತೀ ಸಮಾಹ ರಥಂಚ ದಿವ್ಯಾಸ್ತ್ರಯುಜಂ ಕಪಿಪ್ರವರ ಲಕ್ಷಣಂ. ದಿವ್ಯವಾದ ರಥವನ್ನು ಕೊಟ್ಟನಂತೆ ಅಗ್ನಿ. ಏನು ಆ ರಥದ ವೈಶಿಷ್ಟ್ಯ ಅಂತ ಹೇಳಿದ್ರೆ ಆ ರಥದ ಧ್ವಜದಲ್ಲಿರುವವನೇ ಹನುಮಂತ ಅಂತೆ. ಹನುಮಂತನ ಧ್ವಜದಿಂದ ಕೂಡಿರುವಂತಹದ್ದಂತೆ. ಇದು ಯಾವ ರಥ ಅಂತ ಹೇಳಿದರೆ ಇದು ರಾಮನ ರಥ. ಹಿಂದೆ ರಾವಣನೊಟ್ಟಿಗೆ ಯುದ್ಧವನ್ನು ಮಾಡಬೇಕಾದರೆ ಇಂದ್ರ ತಾನು ಕಳಿಸಿಕೊಟ್ಟಿದ್ದ ರಾಮನಿಗೊಂದು ರಥವನ್ನು. ಯಾಕಂತ ಹೇಳಿದರೆ ರಾಮ ನೆಲದ ಮೇಲೆ ನಿಂತು ಯುದ್ಧ ಮಾಡ್ತಾ ಇದ್ದ, ರಾವಣ ರಥದಲ್ಲಿ ಕೂತು ಯುದ್ಧ ಮಾಡ್ತಾ ಇದ್ದಾನೆ. ಛೇ, ನನ್ನ ಸ್ವಾಮಿ ನೆಲದಲ್ಲಿ ನಿಂತು ಯುದ್ಧ ಮಾಡೋದ ಈ ಪಾಪಿಯೊಟ್ಟಿಗೆ ಅಂತೇಳಿ ಇಂದ್ರ ತಾನು ಹೊಸತಾದ ರಥವನ್ನು ನಿರ್ಮಾಣ ಮಾಡಿ ಮಾತಲಿ ತನ್ನ ಸಾರಥಿಯನ್ನು ಕೂರಿಸಿ ಕಳಿಸಿಕೊಟ್ಟಿದ್ದ. ರಾಮಚಂದ್ರ ಆ ರಥವನ್ನು ಏರಿದ್ದ. ಏರಿದ ಕೂಡಲೇ ಧ್ವಜದಲ್ಲಿ ಹನುಮಂತ ಹೋಗಿ ಕೂತ್ಕೊಂಡಿದ್ದಾನೆ. ಯಾಕಂದರೆ ಕಪಿಧ್ವಜ, ಎಲ್ಲಿ ಕಪಿ ಇದ್ದಾನೋ, ಎಲ್ಲಿ ಹನುಮಂತ ಇದ್ದಾನೋ ಅದು ವಿಜಯದ ಸಂಕೇತ ಅಂತ. ಹನುಮಂತ ಇರುವಲ್ಲಿ ಸೋಲೆ ಇಲ್ವಂತೆ. ಅದರಿಂದಾಗಿ ಈ ರಥ ಎಲ್ಲಿದೆ ಅಲ್ಲಿ ಸೋಲೆ ಇಲ್ವಂತೆ. ಅಂತಹ ಕಪಿಧ್ವಜದಿಂದ ಕೂಡಿರುವಂತಹ ರಥ, ಬಿಳಿಯಾದ ಕುದುರೆಗಳಿಂದ ಕಟ್ಟಲ್ಪಟ್ಟ ರಥ, 5 ಕುದುರೆಗಳು ಅದರಿಂದ ಕಟ್ಟಲ್ಪಟ್ಟಂತಹ ರಥ ಅಂತೆ ಅರ್ಜುನನದ್ದು ರಥ. ಅದೇ ಅಗ್ನಿರಥ, ಇದು ಅಗ್ನಿರಥ. ಆ ರಥವನ್ನು ಕೊಟ್ಟಿದ್ದಾನಂತೆ ಅಗ್ನಿ ಇವನಿಗೆ. ರಾಮಚಂದ್ರ ಇದರಿಂದಲೇ ರಾವಣನನ್ನು ಹಿಂದೆ ಕೊಂದಿದ್ದು. ನಂತರ ಈ ರಥವನ್ನು ವರುಣ ತಾನು ಉಪಯೋಗ, ಚಂದ್ರ ಉಪಯೋಗ ಮಾಡಿದ್ದಾನಂತೆ. ದೈತ್ಯರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಚಂದ್ರ ಈ ರಥವನ್ನು ಉಪಯೋಗ ಮಾಡಿದ್ನಂತೆ. ಆ ರಥದಲ್ಲಿ ಈಗ ಅರ್ಜುನ ತಾನು ಕೂತಿದ್ದಾನಂತೆ. ಈ ರಥದ್ದೇ ಸಾರಥ್ಯವನ್ನು ಮಾಡಿದ್ದು ಕೃಷ್ಣ. ಹಿಂದೆ ರಾಮಾವತಾರದಲ್ಲಿ ಯುದ್ಧ ಮಾಡಿದ್ದ, ಈಗ ಆ ರಥದಲ್ಲಿ ಕೂತು ಮುಂದೆ ಸಾರಥ್ಯವನ್ನು ಮಾಡ್ತಾನೆ ಇದೇ ಕೃಷ್ಣ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾರೆ ಇದರ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ತಸ್ಯಾಂ ತು ವಾನರೋ ದಿವ್ಯ ಸಿಂಹಲಾಂಗೂಲ ಲಕ್ಷಣ ಭೀಮೋ ನನರ್ಧ ತತ್ರಸ್ಥುಃ ಸಂಸ್ಥಿತೋ ಮೂರ್ಧ್ನ್ಯಶೋಭತ. ಬರೀ ಹನುಮಂತನ ಧ್ವಜ ಅಂದರೆ ಚಿತ್ರ ಮಾತ್ರ ಇರುವುದಲ್ಲ, ಮತ್ತೆ ಹನುಮಂತ ಗರ್ಜನೆ ಮಾಡ್ತಾನಂತೆ. ಧ್ವಜದಲ್ಲಿ ಕೂತು ಹನುಮಂತ ಗರ್ಜನೆ ಮಾಡ್ತಾನಂತೆ. ಎಂಥ ಗರ್ಜನೆ ಅಂತ ಹೇಳಿದರೆ ಮುಂದೆ ಬರ್ತದೆ ನಮಗೆ ರಾಮಾಯಣ ಇದರ ಮಹಾಭಾರತ ಯುದ್ಧದಲ್ಲಿ. ಆ ಗರ್ಜನೆಯನ್ನು ಕೇಳಿಯೇ ಸೈನ್ಯ ಮೂರ್ಛೆ ತಪ್ಪಿ ಹೋಗುತ್ತಂತೆ ಹನುಮಂತನ ಗರ್ಜನೆಯಿಂದ ಅಂಥದ್ದು. ಅಷ್ಟು ಮಾತ್ರ ಅಲ್ಲ, ಅದರ ಹಿಂದೆ ಇನ್ನೂ ಕೆಲವಿದ್ದವಂತೆ.
ಕೆಲವೆಲ್ಲ ದುಷ್ಟಶಕ್ತಿಗಳು ಮುಂತಾದವುಗಳಿದೆ ಅಂತ, ಅವುಗಳು ಕೂಡ ಗರ್ಜನೆ ಮಾಡ್ತವಂತೆ. ಈ ಅಗ್ನಿರಥ ಏನಿದೆ, ಈ ರಥದ ಹಿಂದೆ ಕೆಲವು ಶಕ್ತಿಗಳಿವೆ, ಅವು ಕೂಡ ಗರ್ಜನೆ ಮಾಡ್ತವಂತೆ. ಎಲ್ಲಿವರೆಗೆ ಅಂದರೆ ಶತ್ರುಗಳು ಆ ಗರ್ಜನೆಯನ್ನು ಕೇಳಿಯೇ ಹಾರ್ಟ್ ಫೇಲ್ ಆಗಿ ಬೀಳಬೇಕು. ಅಂಥ ದಿವ್ಯವಾದ ರಥ, ಆ ದಿವ್ಯ ರಥವನ್ನು ಪಡೆದಿದ್ದಾನಂತೆ, ಇದು ಬಿಲ್ಲನ್ನು ಪಡೆದಿದ್ದಾನಂತೆ, ಅಕ್ಷಯ ಬತ್ತಳಿಕೆಯನ್ನು ಪಡೆದಿದ್ದಾನಂತೆ. ಕೃಷ್ಣನಿಗೆ, ಈ ಅರ್ಜುನನಿಗೆ ಕೊಟ್ಟರೆ ಸಾಕಾಗುತ್ತಾ? ಕೃಷ್ಣನಿಗೆ ಸುದರ್ಶನ ಚಕ್ರವನ್ನು ತಂದುಕೊಟ್ಟನಂತೆ. ಅಲ್ಲ, ಕೃಷ್ಣನ ಕೈಯಲ್ಲಿ ಇರಲಿಲ್ವ ಸುದರ್ಶನ ಚಕ್ರ ಅಂತ ಹೇಳಿದರೆ, ಕೃಷ್ಣನಿಗೆ ಹಿಂದೆಯೇ ಬಂದಾಗಿದೆ ಸುದರ್ಶನ ಚಕ್ರ ಮೇಲಿನಿಂದ. ಹಾಗಿದ್ರೂ ಸುದರ್ಶನ ಚಕ್ರ ಬೇರೆ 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 ಕಡೆ ಇರುತ್ತೆ, ಅದರಲ್ಲಿ ಒಂದು ಅಂಶ ಏನಿದೆ ಅದು ಬಂದು ಸೇರಿಕೊಳ್ತು. ಅಂದರೆ ಇವನು ಅರ್ಪಣೆ ಮಾಡಿದ. ಅಂತಹ ಕೃಷ್ಣ ಸುದರ್ಶನ ಚಕ್ರವನ್ನು ಧರಿಸಿದ್ದಾನೆ. ಅರ್ಜುನ ತಾನು ಗಾಂಡೀವ ಧನುಸ್ಸನ್ನು ಹಿಡಿದಿದ್ದಾನೆ. ಹಿಡಿದು ಇವಾಗ ಯುದ್ಧಕ್ಕೆ ತೊಡಗಿದ್ದಾನಂದೆ. ಹೇಳ್ತಾನೆ ಅಗ್ನಿಗೆ, ನೀನಿನ್ನು ಸುಡು, ಈ ಕಾಡನ್ನು ಸುಡು, ನಾವು ನೋಡ್ಕೊಂಡು.